ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಾಡರ್ನ್ ಮಾತೆಯರಿಗೆ ಮನದಾಳದ ಮಾತು ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ Manjunath Maritammanavar. ಮಾತೆಯುದರದಲ್ಲಿ ನವಮಾಸಗಳನ್ನು ಕಳೆದು ಕಂಡರಿಯದ ಈ ಜಗಕ್ಕೆ ಪಾದಾರ್ಪಣೆ ಮಾಡಿದ ಪ್ರತಿ ಮಗುವಿಗೂ ಕೂಡ ತಾಯಿಯ ಮಡಿಲು ಅವ್ಯಕ್ತ ಆನಂದವನ್ನು ನೀಡುತ್ತದೆ. ದೇವರು ಎಲ್ಲ ಮನೆಗಳಲ್ಲಿ ಇರಲು ಸಾಧ್ಯವಿಲ್ಲವಾದ್ದರಿಂದ ಪ್ರತಿ ಮನೆಯಲ್ಲೂ ತಾಯಿಯನ್ನು ಸೃಷ್ಟಿಸಿದ್ದಾನೆ. ತಾನು ಕತ್ತಲಲ್ಲಿದ್ದರೂ ನಮಗೆ ಬೆಳಕು ನೀಡುವ, ತಾನು ದುಃಖದಲ್ಲಿದ್ದರೂ ನಮಗೆ ಸಂತೋಷ ನೀಡುವ, ತಾನು ಬಿಸಿಲಿನ ಬೇಗೆಯಲ್ಲಿ ಬೇಯುತ್ತಿದ್ದರೂ ನಮಗೆ ತಂಪನ್ನೀಯುವ ಈ ಜಗದ ಏಕಮಾತ್ರ ಜೀವಿ ತಾಯಿ. ತಾಯಿಯು ಮಕ್ಕಳಿಗೆ ಎದೆ ಹಾಲನ್ನು ಕುಡಿಸುವುದರ ಜೊತೆಗೆ ಮಾತನಾಡಲು ಕಲಿಸುತ್ತಾಳೆ. ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಚಿಕ್ಕಮ್ಮ ಚಿಕ್ಕಪ್ಪ, ಅಣ್ಣ ತಂಗಿ ಮುಂತಾದ ಸಂಬಂಧಗಳನ್ನು ಪರಿಚಯಿಸುತ್ತಾಳೆ. ಮಕ್ಕಳ ತೊದಲು ನುಡಿಗಳಿಗೆ ಅಕ್ಷರಗಳ ರೂಪ ಕೊಡುತ್ತಾಳೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಪ್ರಾಮಾಣಿಕತೆಯಂತಹ ಗುಣಗಳನ್ನು ಒಳದುಂಬುತ್ತಾಳೆ. ದೇವರ ನಾಮ, ಭಜನೆ, ವಚನಗಳ ಮೂಲಕ ಧಾರ್ಮಿಕ ಮನೋಭಾವನೆಯನ್ನು ಬಿತ್ತುತ್ತಾಳೆ. ಆಚಾರ, ವಿಚಾರ, ಸಂಪ್ರದಾಯ, ಸಂಸ್ಕೃತಿಯ ಪಾಠ ಹೇಳಿಕೊಡುತ್ತಾಳೆ. ಮಗುವು ಮುಂದೆ ಕಲಿಯುವ ಶಾಲಾ ಶಿಕ್ಷಣಕ್ಕೆ ಅಷ್ಟೇ ಅಲ್ಲದೆ ಜೀವನ ಶಿಕ್ಷಣಕ್ಕೂ ಇವು ಭದ್ರ ಬುನಾದಿ ಹಾಕುತ್ತವೆ. ಮಗುವಿನ ವ್ಯಕ್ತಿತ್ವ ವಿಕಾಸದಲ್ಲಿ ತಾಯಿಯದೇ ಪ್ರಧಾನ ಪಾತ್ರ. ಹಾಗಾಗಿಯೇ ತಾಯಿಯನ್ನು ಮೊದಲ ಗುರು ಎಂದು ಸಂಬೋಧಿಸುತ್ತಾರೆ. ಮಕ್ಕಳಿಗೆ ನೋವು ನಲಿವುಗಳಾದಾಗ ಮೊದಲು ನೆನೆಯುವುದು ಅಮ್ಮನನ್ನೇ. ಅಮ್ಮನ ಪಾತ್ರವನ್ನು ತುಂಬಲು ಜಗತ್ತಿನಲ್ಲಿ ಇನ್ನಾರಿಂದಲೂ ಸಾಧ್ಯವೇ ಇಲ್ಲ. ಎಲ್ಲ ಸಂಬಂಧಗಳಲ್ಲೂ ತಾಯಿ ಮಕ್ಕಳದು ಅತ್ಯಂತ ಪ್ರಧಾನ ಸಂಬಂಧ. ಮಕ್ಕಳು ಉಪದೇಶದಿಂದ ಕಲಿಯುವುದಿಲ್ಲ, ಅನುಕರಣೆಯಿಂದ ಕಲಿಯುತ್ತಾರೆ. ಹೀಗಾಗಿ ತಾಯಿಯು ಉತ್ತಮ ನಡೆನುಡಿ, ಆಚಾರ ವಿಚಾರ, ಸಂಸ್ಕಾರಗಳನ್ನು ಹೊಂದಿರಬೇಕು. ಮಾತೆಯಾದವಳು ಪ್ರೀತಿ, ವಾತ್ಸಲ್ಯ, ಮಮಕಾರಗಳ ಕಣಿಯಾಗಿರಬೇಕು. ಮಕ್ಕಳನ್ನು ಯೋಗ್ಯ ರೀತಿಯಲ್ಲಿ ಬೆಳೆಸಿ ದೈಹಿಕ, ಬೌದ್ಧಿಕ, ಭಾವನಾತ್ಮಕ ಪರಿಪಕ್ವತೆಯನ್ನು ಸಾಧಿಸುವಂತೆ ಮಾಡುವುದು ತಾಯಂದಿರ ಜವಾಬ್ದಾರಿ. ಶಿಸ್ತು, ಸಂಯಮ, ಹೊಂದಾಣಿಕೆ, ಸಹಕಾರಗಳಂತಹ ಗುಣಗಳನ್ನು ಮಕ್ಕಳಲ್ಲಿ ರೂಢಿಸಬೇಕು. ಮಕ್ಕಳಲ್ಲಿ ಸೋಲು ಗೆಲುವುಗಳನ್ನು ಸಮಾನವಾಗಿ ಇರಿಸುವ, ಸ್ವೀಕರಿಸುವ ಗುಣ ಬೆಳೆಸುತ್ತಾ ಗೆದ್ದಾಗ ಹಿರಿಹಿರಿ ಹಿಗ್ಗದೆ, ಸೋತಾಗ ಬದುಕು ಮುಗಿದೇ ಹೋಯಿತು ಎಂದು ಕೈಚೆಲ್ಲಿ ಕುಳಿತುಕೊಳ್ಳುವುದನ್ನು ತಾಯಂದಿರು ತಡೆಯಬೇಕಿದೆ. ಸೋಲು ಗೆಲುವುಗಳು ಪೂರ್ಣ ವಿರುದ್ಧ ದಿಶೆಗಳಲ್ಲ, ಅವೆರಡೂ ಒಂದಕ್ಕೊಂದು ಪೂರಕ ಹಾಗೂ ಪ್ರೇರಕ. ಸೋಲೆಂಬುದು ಗೆಲುವಿನ ಮೊದಲ ಮೆಟ್ಟಿಲು ಎಂದು ಅರ್ಥ ಮಾಡಿಸಬೇಕು. ಮಕ್ಕಳ ಪ್ರತಿಭೆ ಯಾವ ಕ್ಷೇತ್ರದಲ್ಲಿದೆ ಎಂದು ಗುರುತಿಸಿ ಅದು ಅರಳಲು ಶ್ರಮಿಸಬೇಕು. ರಾಮಾಯಣ, ಮಹಾಭಾರತ, ಪಂಚತಂತ್ರದ ನೀತಿ ಕಥೆಗಳನ್ನು ಹೇಳುವುದರ ಮೂಲಕ ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವಂತೆ ಪ್ರೋತ್ಸಾಹಿಸಬೇಕು. ಹಾಡು, ಸಂಗೀತ, ಚಿತ್ರಕಲೆ, ನೃತ್ಯ ಮುಂತಾದ ಕ್ಷೇತ್ರಗಳಲ್ಲಿ ಮಕ್ಕಳನ್ನು ತೊಡಗಿಸುವುದರ ಮೂಲಕ ಅವರಲ್ಲಿ ಸೌಂದರ್ಯೋಪಾಸನೆ ಗುಣಗಳು ವೃದ್ಧಿಸುವಂತೆ ನೋಡಿಕೊಳ್ಳಬೇಕು.
ಮಾತೆಯು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಗತ್ಯ ಮಾರ್ಗದರ್ಶನ ಮಾಡಬೇಕು. ಮನೆಗೆಲಸ ಮಾಡುವಲ್ಲಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡಬೇಕು. ಪ್ರೀತಿ ವಿಶ್ವಾಸದಿಂದ ಪಾಠಗಳನ್ನು ಓದುವಿಕೆ ಹಾಗೂ ಅರ್ಥೈಸುವಿಕೆಯಲ್ಲಿ ಸಹಾಯ ಮಾಡಿ ಮಕ್ಕಳ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು. ಮಕ್ಕಳನ್ನು ಚೆನ್ನಾಗಿ ಬೆಳೆಸುವುದು ನಿಜಕ್ಕೂ ಒಂದು ತಪಸ್ಸೇ ಸರಿ. ಮಕ್ಕಳಿಗೆ ಕಲಿಸುತ್ತಾ ಕಲಿಸುತ್ತಾ ತಂದೆ ತಾಯಂದಿರು ಪಾಠ ಕಲಿಯುತ್ತಾರೆ. ಮಕ್ಕಳನ್ನು ಬೆಳೆಸುವಾಗ ಅವರು ತ್ಯಾಗ, ಪ್ರೀತಿ, ಸಹನೆ, ಸಂಯಮಗಳನ್ನು ಕರಗತ ಮಾಡಿಕೊಳ್ಳುತ್ತಾ ಮಕ್ಕಳಲ್ಲಿ ಆ ಗುಣಗಳನ್ನು ಬೆಳೆಸಿ ಅವರ ಬದುಕಿಗೆ ಅರ್ಥವನ್ನು, ಸಾರ್ಥಕತೆಯನ್ನು ತಂದುಕೊಡಬೇಕಿದೆ. ನಮ್ಮ ಮಕ್ಕಳೆಂದು ಕುರುಡು ಪ್ರೀತಿಯನ್ನು ತೋರಿಸುವುದು ಅಪಾಯಕಾರಿ. ಆಚಾರ, ವಿಚಾರ, ಬಟ್ಟೆ, ಬರೆ, ಸಂಸ್ಕಾರಗಳ ವಿಷಯದಲ್ಲಿ ಮಕ್ಕಳು ತಪ್ಪು ದಾರಿಯಲ್ಲಿ ಹೆಜ್ಜೆ ಹಾಕಿದಾಗ ಉಪಾಯದಿಂದ ತಿದ್ದಿ ಸರಿದಾರಿಗೆ ತರಬೇಕು. ತಪ್ಪನ್ನು ತಪ್ಪೆಂದು ಹೇಳುವಾಗ ದಾಕ್ಷಿಣ್ಯ ತೋರದೆ, ಒಳ್ಳೆಯ ಕೆಲಸ ಮಾಡಿದಾಗ ಹೊಗಳುವ ಸಹೃದಯತೆ ತೋರಿದರೆ ಮಕ್ಕಳು ಒಳ್ಳೆಯದು ಹಾಗೂ ಕೆಟ್ಟದ್ದರ ನಡುವಿನ ವ್ಯತ್ಯಾಸವನ್ನು ಅರಿತುಕೊಂಡು ಸರಿದಾರಿಯಲ್ಲಿ ಮುನ್ನಡೆಯುತ್ತಾರೆ. ಸ್ನೇಹಿತರೆ, ಮಕ್ಕಳ ಸ್ನೇಹಿತರ ಬಗ್ಗೆ ಪ್ರತಿಯೊಬ್ಬ ತಾಯಂದಿರು ಗಮನ ನೀಡಬೇಕಿದೆ. ಎಲ್ಲ ಸಮಯದಲ್ಲಿ ನಮ್ಮ ಮಕ್ಕಳೇ ಒಳ್ಳೆಯವರು ಎಂಬ ತೀರ್ಮಾನಕ್ಕೆ ಬರುವುದು ಬೇಡ. ಮಕ್ಕಳ ಗೆಳೆಯ ಗೆಳತಿಯರಲ್ಲಿ ನಡೆಯುವ ಚರ್ಚೆ, ಹಾಸ್ಯ, ವಿನೋದಗಳನ್ನು ಸೂಕ್ಷ್ಮವಾಗಿ ವೀಕ್ಷ ವೀಕ್ಷಿಸುತ್ತಿರಬೇಕು. ದುಡಿಯದೆ ಬೆವರು ಸುರಿಸದೆ ಪುಕ್ಕಟೆ ದೊರೆಯುವ ನೂರು ರೂಪಾಯಿಗಳಿಗಿಂತ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಂಪಾದಿಸುವ ಮೂರು ರೂಪಾಯಿಗಳು ಶ್ರೇಷ್ಠವೆಂದು ಮಕ್ಕಳಿಗೆ ಹೇಳಿಕೊಡಿ. ಜೀವನವೆಂಬುದು ಹೂವಿನ ಹಾಸಿಗೆಯಲ್ಲ, ಅದು ಹೂ ಮುಳ್ಳುಗಳ ಮಧುರ ಸಂಗಮ. ಅದು ಸುಖ ದುಃಖಗಳನ್ನು, ನೋವು ನಲಿವುಗಳ ಸುಂದರ ಮಿಲನ. ದುಃಖ ನೋವುಗಳ ನಡುವೆಯೂ ನಗುವುದನ್ನು ಮಕ್ಕಳಿಗೆ ಕಲಿಸಿಕೊಡಿ. ಮಕ್ಕಳು ಎಲ್ಲರನ್ನೂ ಪ್ರೀತಿಸಲಿ, ಹಲವರನ್ನು ನಂಬಲಿ, ಆದರೆ ಕೆಲವರಲ್ಲಿ ಮಾತ್ರ ವಿಶ್ವಾಸವಿಡಲಿ. ವಿಶ್ವಾಸವಿಡಬೇಕಾದವರನ್ನು ನೂರು ಬಾರಿ ವಿಮರ್ಶಿಸಿ, ಪರಾಮರ್ಶಿಸಿ ನಿರ್ಧರಿಸಿಕೊಳ್ಳುವುದನ್ನು ಮಕ್ಕಳಿಗೆ ತಿಳಿಸಿಕೊಡಿ. ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೆ ಎಂಬಂತೆ ಚಿಕ್ಕಂದಿನಲ್ಲಿ ಕಲಿಸುವ ಎಲ್ಲ ಗುಣ, ರೀತಿ, ನೀತಿ, ಸಂಸ್ಕೃತಿಗಳು ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತವೆ. ಮಕ್ಕಳು ಸಜ್ಜನರಾಗಿ ಬೆಳೆದು ಸಮಾಜದ ಕಣ್ಮಣಿಯಾಗುವುದು ಅಥವಾ ದುರ್ಜನರಾಗಿ ಬೆಳೆದು ಸಮಾಜ ಕಂಟಕನಾಗುವುದು ಚಿಕ್ಕಂದಿನಲ್ಲಿ ತಾಯಂದಿರು ನೀಡಿದ ಶಿಕ್ಷಣದಿಂದಲೇ ಎನ್ನಬಹುದು. ಹೀಗಾಗಿ ತಾಯಂದಿರು ಮಕ್ಕಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಬೇಕು. ಪ್ರಾಮಾಣಿಕತೆ, ಶಿಸ್ತು, ಆತ್ಮವಿಶ್ವಾಸ, ಹೊಂದಾಣಿಕಾ ಮನೋಭಾವ, ಪರೋಪಕಾರ ಬುದ್ಧಿ, ಗುರು ಹಿರಿಯರನ್ನು ಗೌರವಿಸುವ ಗುಣಗಳನ್ನು ತಾಯಂದಿರು ಚಿಕ್ಕಂದಿನಲ್ಲಿ ಬೆಳೆಸಿ ಸಮಾಜ ಸಮಾಜದ ಸತ್ಪ್ರಜೆಗಳನ್ನು ರೂಪಿಸುವತ್ತ ಮನಸ್ಸು ಮಾಡಲಿ. ಧನ್ಯವಾದಗಳು.